ಹಲೋ ಮಕ್ಕಳೇ, ಎಲ್ರದ್ದು ಊಟ ಆಯ್ತಾ? ಊಟ ಚೆನ್ನಾಗಿತ್ತಾ? ಏನು ಊಟ ಮಾಡಿದ್ರಿ? ಅನ್ನ, ಸಾಂಬಾರ್, ಮೊಟ್ಟೆ. Very good. ಈಗ ನಾವು ಪರಿಸರ ಅಧ್ಯಯನದಲ್ಲಿ ಬಂದಿರುವಂಥ ಒಂದು ಹಾಡೋಣ ಬಾರ ಚಟುವಟಿಕೆಯನ್ನು ನಾವು ಕಂಪ್ಲೀಟ್ ಮಾಡೋಣ. ನಿಮ್ಮ ಬುಕ್ದಲ್ಲಿ ಏನು ಮಾಡಿದ್ದಾರೆ? ನಿಮ್ಮ ಪಠ್ಯಪುಸ್ತಕದಲ್ಲಿ ಮೂರು ಲೈನು ಹಾಡು ಕೊಟ್ಟಿದ್ದಾರಲ್ವಾ? ಆ ಹಾಡನ್ನು ನಾವೇನು ಮಾಡೋಣ ಈಗ? ಕಂಪ್ಲೀಟ್ ಮಾಡೋಣ. ಓಕೆನಾ? ಡನ್. ಹಾಡ್ತೀರಾ? ಡ್ಯಾನ್ಸ್ ಮಾಡ್ಕೊಂಡು ಹೇಳಬೇಕು, ಯಾವುದೇ ನಾಚಿಕೆ ಇಲ್ದಂಗೆ. ಓಕೆನಾ? Okay, ready, start.
ಕುಟ್ಟೋದು ಖುಷಿ ಬಾಳವ್ವ, ಬೀಸೋದು ಬಿಗಿ ಬಾಳವ್ವ, ರೊಟ್ಟಿ ತಟ್ಟೋದು ಜಡಬಾಳವ್ವ, ರೊಟ್ಟಿ ತಟ್ಟೋದು ಜಡಬಾಳವ್ವ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅಪ್ಪನಿಗೆ ನಾಲ್ಕು ರೊಟ್ಟಿ, ಅಮ್ಮನಿಗೆ ಮೂರು ರೊಟ್ಟಿ, ನನಗೆ ಮಾತ್ರ ಒಂದೇ ರೊಟ್ಟಿ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅಪ್ಪನಿಗೆ ಹೊರೆಯ ಕೆಲಸ, ಅಮ್ಮನಿಗೆ ಮನೆಯ ಕೆಲಸ, ನನಗೆ ಮಾತ್ರ ಓದೋ ಕೆಲಸ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ.
Very good, super. ಇನ್ನೊಂದ್ಸಲ ಹೇಳ್ತೀರಾ? ಓಕೆ, ಮಾಡಿ, ಸ್ಟಾರ್ಟ್.
ಕುಟ್ಟೋದು ಖುಷಿ ಬಾಳವ್ವ, ಬೀಸೋದು ಬಿಗಿ ಬಾಳವ್ವ, ರೊಟ್ಟಿ ತಟ್ಟೋದು ಜಡಬಾಳವ್ವ, ರೊಟ್ಟಿ ತಟ್ಟೋದು ಜಡಬಾಳವ್ವ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅಪ್ಪನಿಗೆ ನಾಲ್ಕು ರೊಟ್ಟಿ, ಅಮ್ಮನಿಗೆ ಮೂರು ರೊಟ್ಟಿ, ನನಗೆ ಮಾತ್ರ ಒಂದೇ ರೊಟ್ಟಿ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ. ಅಪ್ಪನಿಗೆ ಹೊರೆಯ ಕೆಲಸ, ಅಮ್ಮನಿಗೆ ಮನೆಯ ಕೆಲಸ, ನನಗೆ ಮಾತ್ರ ಓದೋ ಕೆಲಸ, ಯಾಕಂತ ಗೊತ್ತಿಲ್ಲ, ಯಾಕಂತ ಗೊತ್ತಿಲ್ಲ.
ಓಕೆ, ಯಾವ ತರಗತಿ ಹಾಡಿದ್ದು ಹಾಗಾದರೆ? ಹಾಡಿದ್ದು ಯಾವ ವಿಷಯ?
ಮೂರನೇ ತರಗತಿ. ಪರಿಸರ.
ಯಾವುದು?
ಪರಿಸರ.
ವೆರಿ ಗುಡ್, ಸೂಪರ್ ಹಾಡಿದ್ರಿ ಮಕ್ಕಳೇ, ತುಂಬ ಧನ್ಯವಾದ. Thank you, welcome, very good.